ಇರ್ತಾಳೆ. ಅವರ ಆ ಸಾಧನೆಗೆ ಮಹಿಳೆಯ ಪ್ರೋತ್ಸಾಹನೇ ಕಾರಣ ಅಂತ. ಅದು ಹೆಂಡತಿ ಆಗ್ಬೋದು, ತಾಯಿ ಆಗ್ಬೋದು, ಅಕ್ಕ ತಂಗಿಯರಾಗ್ಬೋದು, ಇನ್ಯಾರೋ ಆಗಿರ್ಬೋದು. ಅವರು ಸಾಧಿಸಲಿಕ್ಕೆ ಅವರ ಹಿಂದೆ ಅಂದರೆ ಶ್ರೇಯಸ್ಸನ್ನು ಸಾಧಿಸಲಿಕ್ಕೆ ಹಿಂದೆ ಅವರ ಸಹಕಾರನೂ ಇರುತ್ತೆ. ಹಾಗಾಗಿ ಸರ್ಕಾರವು ಗಮನಿಸಿ ನಮ್ಮ ಸಿದ್ಧ ಹಣವನ್ನು ಉಳಿತಾಯವನ್ನು ಮಾಡ್ತೇವೆ. ಯಾರಿಗೆ ಆರ್ಥಿಕ ಅನಾನುಕೂಲತೆ ಇದೆಯೋ ಅವರು ಸಾಲವನ್ನು ತೆಗೆದು ಅವರು ಕಟ್ಟುವಂಥ ಬಡ್ಡಿಯ ಲಾಭವನ್ನು ಸ್ವಸಹಾಯ ಸಂಘದವರು ಹಂಚ್ಕೊಳ್ಳುವಂಥದ್ದು. ಅದು ಜಾತ್ರೆ ಬರ್ಬೋದು, ಮದುವೆ ಬರ್ಬೋದು, ಇನ್ನು ಮನೆ ಕಟ್ಟಂಥ ಕೆಲಸ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿರ್ಬೋದು. ಎಲ್ಲವರಿಗೂ ಈ ಒಂದು ಸ್ವಸಹಾಯದ ಸಂಘದ ಮುಖಾಂತರ ಅನುಕೂಲತೆಗಳಾಗ್ತಾ ಇದೆ. ನಾವು ಇವತ್ತು ಗೌರಿ ನಾಯಕರನ್ನ ಕರೆದು ವೇದಿಕೆಯ ಮೇಲೆ ಅವ್ರ ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸಿರೋದು ಕಾರಣ ಕೇವಲ ಅವರು ಸಾಧನೆ ಮಾಡಿದ್ದಾರೆ ಹೇಳಲ್ಲ, ಮಹಿಳಾ ಸಮಾವೇಶವನ್ನು ನಡೆಸೋದ್ರ ಮುಖಾಂತರ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯಿಂದ ಉದ್ಘಾಟನೆಯನ್ನು ಮಾಡಿ ಅವರು ಹೇಳಿದಾಗ ತಮ್ಮಲ್ಲಿ ಎಷ್ಟೋ ಜನ ನಾವ್ಯಾಕಂತ ಒಂದು ಕೆಲಸವನ್ನು ಮಾಡಬಾರದು ಅಂದ್ರೆ ಬಾವಿ ತೆಗೆದೇ ಮಾಡಬೇಕು ಹೇಳಿಲ್ಲ, ಬೇರೆ ಬೇರೆ ಕೆಲಸಗಳಲ್ಲಿ ನಾವು ಮಹಿಳಾ ಸಮಾವೇಶದ ಅಂಗವಾಗಿ ಇವತ್ತೇನು ನಡೀತಾ ಇದೆಯೋ ಈ ಸಮಾವೇಶದ ಮುಖಾಂತರ ತಾವೆಲ್ಲರೂ ಸಮಾಜದಲ್ಲ ಬೇರೆ ಬೇರೆ ಹಂತದ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಬೇಕು. ತಮ್ಮ ಮುಂದೆ ವೇದಿಕೆ ಮೇಲೆ ಮೂರ್ನಾಲ್ಕು ಜನ ಕೂತಿದ್ದಾರೆ. ಈಗ ನಮಗೆ ಡಾಕ್ಟರ್ ಇದ್ದಾರೆ, ಹೆರಿಗೆ ತಜ್ಞರು. ಆವಾಗ ಡಾಕ್ಟರ್ ಇರಲಿಲ್ಲ, ಅವರೇ ಡಾಕ್ಟರ್ ಆಗಿದ್ರು. ಜನಪದವನ್ನು ನಮ್ಮ ಲೀಲಾವತಿ ಶೇಷಗಿರಿ ಕೊಂಡ್ಲೆಯವರಿದ್ದಾರೆ, ಜನಪದ ಕಲಾವಿದರು. ಅದಕ್ಕೆ ಸಂಗೀತ ಕಲಸ ಗುರುಗಳು ಯಾವುದೂ ಇರಲ್ಲ. ಅವರಿಗೆ ತಿಳಿದಂಥ ವಿಚಾರವನ್ನು ಜನರ ಮುಂದೆ ಹಾಡಿನ ಮುಖಾಂತರ ವ್ಯಕ್ತವನ್ನು ಪಡಿಸ್ತಾರೆ ಅವರ ಅಭಿಪ್ರಾಯವನ್ನು. ಹಾಗಾಗಿ ಅವರು ಜನಪದ ಬಹಳಷ್ಟು ವರ್ಷಗಳಿಂದ ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಹಂತದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸ್ಥಳೀಯ ವ್ಯಕ್ತಿಗಳನ್ನು ಇಲ್ಲಿ ಗೌರವಿಸುವ ಮುಖಾಂತರ ತಮ್ಮನ್ನು ಪ್ರೋತ್ಸಾಹಿಸುವಂತಹ ಕೆಲಸ ಕಾರ್ಯಗಳು ನಡೀತಾ ಇದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಈ ಒಂದು
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸನ್ಮಾನವನ್ನು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ಕೋರಿಕೊಳ್ತೇನೆ. ಎಲ್ಲರೂ ದಯಮಾಡಿ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು. ಅತ್ಯಂತ ಹಿರಿಯ ಜೀವಗಳು, ಸಾಂಪ್ರದಾಯಿಕ ಪ್ರಸೂತಿ ತಜ್ಞರು ಹಾಗೂ ನಾಟಿ ವೈದ್ಯರು. ಆದರೆ ಅವರ ಈ ಹಿಂದೆ ಮಾಡಿದ ಒಂದು ಸೇವೆ, ಸಮಾಜಕ್ಕೆ ನೀಡಿದ ಕೊಡುಗೆ ಅವಿಸ್ಮರಣೀಯ. ಈ ಸಂದರ್ಭದಲ್ಲಿ ನಾವು ವಿಶ್ವ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಅವರನ್ನ ನಾವು ಒಂದು ಚಿಕ್ಕ ಒಂದು ಸನ್ಮಾನ, ಈ ಒಂದು ಸಮಾಜದ ಹಿರಿಯ ಮಾತೆಯರು, ಇವರ ಹಾಕಿಕೊಟ್ಟ ಆದರ್ಶದಲ್ಲಿ ನಾವೆಲ್ಲರೂ ನಡೆಯೋಣ ಸ್ವಲ್ಪನಾದರೂ. ಹಾಗೆಯೇ ಲೀಲಾವತಿ ಶೇಷಗಿರಿ ಇವರು, ಇವರ ಕುಟುಂಬನೇ ಜಾನಪದ ಕುಟುಂಬ. ಇವರು ಎಲ್ಲ ಪ್ರಕಾರದ ದೀನದಯಾಳ್ ಅಂತ್ಯೋದಯ ಯೋಜನೆ, ನಗರ ಜೀವನೋಪಾಯ ಅಭಿಯಾನ ಯೋಜನೆಯಡಿ ಈ ಒಂದು.